ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಬುಧವಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ವತಿಯಿಂದ ಸೇವಾ ಪಾಕ್ಷಿಕ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು ರಾಜ್ಯ ಬಿಜೆಪಿ ಕಾರ್ಯದರ್ಶಿ ವಿನಯ್ ಬಿದರಿ ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ಉದ್ಘಾಟನೆಯಾದ ನಂತರ ಸುದ್ದಿಗೋಷ್ಠಿ ನಡೆಸಿದ ಚಿಕ್ಕಬಳ್ಳಾಪುರ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಶ್ಲಾಘಿಸುವುದರೊಂದಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು ಪ್ರಧಾನಿ ನರೇಂದ್ರ ಮೋದಿಯವರ ಕೊಡುಗೆ ನೀಡಿದ್ದು ಜಿಎಸ್ಟಿ ಟಿ ಸುಧಾರಣೆಯಾಗಿದೆ ಹದಿನೆಂಟು ಪರ್ಸೆಂಟ್ ಇದ್ದ ತೆರಿಗೆ ದರವನ್ನು ಕೇವಲ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ ಇದರಿಂದ ರೈತರು ಬಡವರು ಮಧ್ಯಮ ವರ್ಗ ಹಾಗೂ ಸಾಮಾನ್ಯ ಜನತೆಗೆ ನೇರ ಪ್ರಯೋಜನ ದೊರಕಲಿದೆ ಪ್ರಧಾನಿ ಮೋದಿ ಕಳೆದ ಹನ್ನೆರಡು ವರ್ಷಗಳಿಂದ ದೇಶವನ್ನು ವಿಶ್ವದ ಮಟ್ಟಕ್ಕೆ ಎತ್ತಿದ್ದಾರೆ ಈ ಹಿಂದೆ ಅಮೆರಿಕ ಅಧ್ಯಕ್ಷರನ್ನು ವಿಶ್ವ ನಾಯಕರು ಎಂದು ಕರೆಯಲಾಗುತ್ತಿತ್ತು ಆದರೆ ಇಂದು ಮೋದಿಯವರೇ ನಿಜವಾದ ವಿಶ್ವ ನಾಯಕರು ಎಂದು ಶ್ಲಾಘಿಸಿದರು ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅವರು ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಜನರನ್ನು ಮೋಸಗೊಳಿಸಲಾಗಿದೆ ರಸ್ತೆ ಗುಂಡಿ ಮುಚ್ಚಲು ಸಹ ಸಾಮರ್ಥ್ಯವಿಲ್ಲದ ಸರ್ಕಾರದಿಂದ ದೊಡ್ಡ ಯೋಜನೆಗಳನ್ನು ನಿರೀಕ್ಷಿಸುವುದು ವ್ಯರ್ಥ ಕಾಂಗ್ರೆಸ್ ಮತ ಬ್ಯಾಂಕ್ ರಾಜಕೀಯದಲ್ಲಿ ಮುಳುಗಿದೆ ಹಿಂದೂ ಧರ್ಮ ದೇವಾಲಯ ಮತ್ತು ಸಾಂಪ್ರದಾಯಗಳನ್ನು ಗುರಿಯಾಗಿಸಿಕೊಂಡಿದೆ ಎಂದು ಆರೋಪಿಸಿದರು ಇನ್ನು ಮೈಸೂರು ದಸರಾ ವಿವಾದದ ಕುರಿತು ಪ್ರತಿಕ್ರಿಯಿಸಿದ ಅವರು ಬಾನು ಮುಸ್ತಾಕ್ ಅವರಿಗೆ ದೊರೆತ ಪ್ರಶಸ್ತಿ ಹೆಮ್ಮೆಯ ಗುರಿಯ ವಿಷಯ ಆದರೆ ಅವರನ್ನು ಕಡ್ಡಾಯವಾಗಿ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವುದು ಕಾಂಗ್ರೆಸ್ ಪಕ್ಷದ ಮತ ಬ್ಯಾಂಕ್ ರಾಜಕೀಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಎಂದು ಹೇಳಿಕೆ ಧಾರ್ಮಿಕ ಭಾವನೆಗೆ ಅವಮಾನ ಎಂದು ಟೀಕಿಸಿದರು ಇನ್ನು ಮತದಾನದ ವ್ಯವಸ್ಥೆ ಕುರಿತು ಮಾತನಾಡಿದ ಅವರು ಇವಿಎಂ ಮೂಲಕ ಚುನಾವಣೆ ಪಾರದರ್ಶಕ ಹಾಗೂ ವೇಗವಾಗಿದೆ ಕಾಂಗ್ರೆಸ್ ಸೋಲಿನ ಭಯದಿಂದ ಬ್ಯಾಲೆಟ್ ಪೇಪರ್ಗೆ ಹಿಂ ಹಿಂತಿರುಗಲು ಒತ್ತಾಯಿಸುತ್ತಿದೆ ಇಡೀ ದೇಶ ಡಿಜಿಟಲೀಕರಣ ದಾರಿಯಲ್ಲಿ ಸಾಗುತ್ತಿರುವಾಗ ಕಾಂಗ್ರೆಸ್ ಮಾತ್ರ ದಶಕಗಳ ಹಿಂದಿನ ಕಾಲಕ್ಕೆ ನಮ್ಮನ್ನು ಎಳೆದುಕೊಂಡು ಹೋಗಲು ಯತ್ನಿಸುತ್ತಿದೆ ಎಂದು ವ್ಯಂಗ್ಯವಾಡಿದರು ಇನ್ನು ಮುಸ್ಲಿಂ ಸಮುದಾಯದ ಕುರಿತು ಮಾತನಾಡಿದ ಅವರು ಭಾರತದ ಮುಸ್ಲಿಮರನ್ನು ನಾವು ಗೌರವಿಸುತ್ತೇವೆ ಆದರೆ ಯಾರಾದರೂ ಪಾಕಿಸ್ತಾನ್ಗೆ ಜಿಂದಾಬಾದ್ ಎಂದು ಘೋಷಿಸಿದರೆ ಅವರನ್ನು ಪಾಕಿಸ್ತಾನಕ್ಕೆ ಕಳಿಸುವುದು ಸೂಕ್ತ ಕಲ್ಲು ತೂರಾಟ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಆದರೆ ಕಾಂಗ್ರೆಸ್ ಪಕ್ಷವು ಮುಸ್ಲಿಮರನ್ನು ಕೇವಲ ಮತ ಬ್ಯಾಂಕ್ ಆಗಿ ಬಳಸಿಕೊಂಡು ಅವರ ಬಡವಣೆಗಳಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಕಲ್ಪಿಸಿಲ್ಲ ಮೋದಿ ಯಾವ ಧರ್ಮವನ್ನು ದೂರ ಮಾಡಿಲ್ಲ ಎಲ್ಲರನ್ನು ಒಂದುಗೂಡಿಸಿ ಅಭಿವೃದ್ಧಿಯನ್ನಷ್ಟೇ ಗುರಿಯಾಗಿಸಿಕೊಂಡಿದೆ ಎಂದು ಹೇಳಿದರು ಕಾಂಗ್ರೆಸ್ ಪಕ್ಷ ಜನರನ್ನು ದಾರಿ ತಪ್ಪಿಸಿ ದೇಶದಲ್ಲಿ ಅಶಾಂತಿ ಸೃಷ್ಟಿಸುತ್ತಿದೆ ಹಿಂದೂಸ್ತಾನ್ ಬಹುಸಂಖ್ಯಾತರ ದೇಶ ಹಿಂದುಗಳ ಹಕ್ಕಿಗಾಗಿ ಹೋರಾಟ ಮುಂದುವರಿಯುತ್ತದೆ ಎಂದು ಘೋಷಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಮಾಜಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಮುಖಂಡ ವೇಣುಗೋಪಾಲ್ ಮಧುಚಂದ್ರ ಲಕ್ಷ್ಮೀನಾರಾಯಣ್ ಗುಪ್ತಾ ಕಂಬದಹಳ್ಳಿ ಸುರೇಂದ್ರಗೌಡ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ ಆಂಜನೇಯಗೌಡ ಹಾಗೂ ಇತರರು ಹಾಜರಿದ್ದರು ಏನಿವತ್ತು ವಿಶ್ವ ನಾಯಕರು ಅಂತ ಇರ್ತಕ್ಕಂಥ ಅಮೆರಿಕದಲ್ಲಿ ಯಾರು ಪ್ರೆಸಿಡೆಂಟ್ ಆಗ್ತಾರೆ ಅವರು ವಿಶ್ವ ನಾಯಕರು ಅಂತ ಮಾತಾಡ್ತಾ ಇರ್ತಕ್ಕಂಥ ಪದ್ಧತಿ ಇತ್ತು ಅವರು ಏನು ಮಾಡಿರ್ತಕ್ಕಂಥ ಭಾರತದ ಮೇಲೆ ಏನು ಸಾಕಷ್ಟು ಟ್ಯಾಕ್ಟ್ನ ಹಾಕೋಕ್ಕೆ ಶುರು ಮಾಡಾದ ಮೇಲೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಅವ್ರ ಮುಂದೆ ಬಗ್ಲೇ ಇಲ್ಲ ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಇವತ್ತು ಇವ್ರ ಮುಂದೆ ತಲೆಬಾಗಿ ಇವ್ರನ್ನ ವಿಶ್ವಾಸ ತೊಗೋಬೇಕಂತೇಳಿ ಶುರು ಮಾಡಿದ್ದಾರೆ ನಮ್ಮ ರಷ್ಯಾ ಇರ್ಬೋದು ಚೈನಾ ಇರ್ಬೋದು ಒರೆಯಿರ್ಬೋದು ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಇವತ್ತು ಮೋದಿಜಿಯ ಜೊತೆ ನಿಂತ್ಕೊಂಡಿದೆ ಮೋದಿಜಿಯವರ ಏನು ವಿಶ್ವ ನಾಯಕತ್ವ ಏನೋ ಒಂದು ನಾಯಕರಾಗಿ ಏನು ಒಂದು ಬೆಳೆದಿರ್ತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾತಾಗಿದೆ ಕರ್ನಾಟಕದಲ್ಲಿ ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಅರ್ಥ ಮಾಡ್ಕೋಬೇಕು ರಾಜಕಾರಣ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು ಪ್ರಜೆಗಳು ಯಾಕಂತೇಳಿದ್ರೆ ಇವತ್ತು ನಾವು ಏನೇ ಅಂತ ಹೇಳಿದ್ರೆ ರಾಜಕೀಯ ಬೆನಿಫಿಟ್ಗಾಗಿ ಇಲ್ಲ ನಮ್ಮ ಜಿಲ್ಲೆಯ ಬಡವರು ಬಡವರು ರೈತರಿಗೆ ಇನ್ನೆಲ್ಲ ಇವತ್ತು ಅನ್ಯಾಯ ಇದೆ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ಗಾಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟರು ಆ ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ಯಾರಿಗೂ ಕೊಡ್ತಾಯಿಲ್ಲ ಯಾವುದೇ ಒಂದು ಪ್ರಾಜೆಕ್ಟ್ಗಳನ್ನ ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ತರಕಾಗ್ತಾ ಇಲ್ಲ ರಸ್ತೆಗಳು ಮಾಡೋಕ್ಕಾಗ್ತಾಯಿಲ್ಲ ರಸ್ತೆಗಳಲ್ಲಿರ್ತಕ್ಕಂಥ ಗುಂಡಿ ಮುಚ್ಚೋಕ್ಕಾಗ್ತಾಯಿಲ್ಲ ಇವತ್ತು ನಾವೇನಾದರೂ ಮಾತಾಡಿದ ತಕ್ಷಣವೇ ಬಿ ಜೆ ಪಿಯವರು ರಾಜಕಾರಣಕ್ಕಾಗಿ ಮಾತಾಡ್ತಾರೆ ಅಂತ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರ ನಾನು ಹೇಳಿದೆ ಮೊನ್ನೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಅವರ ಜಾತಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಪ್ರೀತಿ ಅದೇ ನಿಟ್ಟಿನಲ್ಲಿ ಅವ್ರನ್ನ ಯಾರಾದ್ರು ಟಚ್ ಮಾಡಿದ್ರೆ ಅವರು ಮುಟ್ ನೋಡ್ಕೊಳ್ಳೋಷ್ಟು ನಾ ಜಾಗೃತಿ ಮೂಡಿಸಿ ಒಂದಾಗಿ ಹೋರಾಟ ಮಾಡ್ತಾರೆ ನಾವು ಅವ್ರನ್ನ ಗೌರವಿಸ್ತೀವಿ ಅದೇ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ ವೋಟ್ ಬ್ಯಾಂಕ್ಗೋಸ್ಕರ ಮೈಸೂರಿನಲ್ಲಿ ದಸರಾಗೆ ಅವರೇನು ಏನಾದರೂ ಕೇಳಿದ್ರ ನಮ್ಮನ್ನು ನೀವು ಪರಿಗಣನೆಗೆ ತಗೋಬೇಕು ಉದ್ಘಾಟನೆ ಕರೀಡಬೇಕು ಯಾರು ಮುಸಲ್ಮಾನರು ಯಾರು ಕೇಳಿರಲಿಲ್ಲ ಪಾಪ ಇವತ್ತು ಸಾಕಷ್ಟು ಗೌರವಿತವಾಗಿ ಭಾನು ಮುಸ್ತಾಕರು ಏನು ಪಾಪ ಅವರೇನು ಕಷ್ಟಪಟ್ಟು ಏನು ಅವರು ಅವ್ರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ ನಾವೆಲ್ಲ ಗೌರವಿಸ್ಬೇಕು ಆದರೆ ಅವ್ರದೇ ಅರಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ ಅವರ ಒಂದು ಜಾತಿನ ಓಲೈಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಏನು ಮಾಡಿದ್ರು ಎಷ್ಟೇ ಪ್ರಶಸ್ತಿ ಬಂದ್ರೂ ಕರ್ನಾಟಕದಲ್ಲಿದ್ದರೂ ಇಂಡ್ಯಾದಲ್ಲಿದ್ದರೂ ನಮ್ಮ ಕರ್ನಾಟಕ ಬಾವುಟನ ಅರ್ಶನ ಕುಂಕುಮಕ್ಕೆ ಹೋಲಿಸ್ಬಿಟ್ಟು ಅವ್ರೇನು ಹೇಳಿದ್ರು ಅವರು ಆ ಥರ ಮಾಡಾದ ಮೇಲೆ ನನ್ನನ್ನು ಯಾವ ಥರ ಮೇಲೆ ಕೂರಿಸ್ತೀರ ಅಂತಕ್ಕಂಥ ಒಂದು ಮನೋಭಾವನೆ ಅವನ್ನು ತೋಡ್ಕೊಂಡಿದ್ದಾರೆ ಪಾಪ ಅವ್ರು ಯಾವತ್ತೇನು ವಿರೋಧಿಸಿಲ್ಲ ಆದರೆ ಅವ್ರ ಭಾವನೆ ಹೇಳಿದ್ದಾರೆ ಅವರ ಜಾತಿನ ಅವರು ಗೌರವಿಸಿದ್ದಾರೆ ಸಿದ್ದರಾಮಯ್ಯನವರು ಯಾರು ಕೇಳಿದ್ರ ಮುಸಲ್ಮಾನರು ಹೋಗ್ಬಿಟ್ಟು ನಮ್ಮ ದಸರಾನ ನಮ್ಮಿಂದ ಉದ್ಘಾಟನೆ ಮಾಡಿ ಅಂತ ಪಾಪ ಅವ್ರ ಭಕ್ತಿ ಅವ್ರಿಗಿದೆ ಅವ್ರ ಮನೇಲಿ ಅವ್ರು ಗೌರವಿತವಾಗಿದ್ದಾರೆ ಇವರು ರಾಜಕಾರಣ ಬೆನಿಫಿಟ್ಗೆ ಅವರು ವೋಟ್ ಬ್ಯಾಂಕ್ ತಗೊಳ್ಳೋದಕ್ಕೆ ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡ್ತಾರಲ್ಲ ಇವರು ಅವ್ರು ಯಾರು ಕೇಳಿಲ್ಲ ಪಾಪ ನಾವು ಅವ್ರ ಜಾತಿಯನ್ನು ನಾವು ಗೌರವಿಸೋಣ ಭಾನುಮುಸ್ತಕನ್ನು ನಾವು ಗೌರವಿಸೋಣ ಅವ್ರು ಯಾರೂ ಕೇಳಿಲ್ಲ ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ ಏನು ಚಾಮುಂಡಿ ಬೆಟ್ಟ ಹಿಂದೂಗಳದ ಹಿಂದೂಗಳು ಆಸ್ತಿ ಅಲ್ಲ ಅಂತ ಹೇಳ್ತಾರೆ ಅವರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಇಳ್ದಿರೋ ಪಾಪ ಅವರು ತುಂಬ ಕಷ್ಟಪಡ್ತಾರೆ ಇರೋದ್ರಿಂದ ಮತಿ ಹೋಗಿ ಅವ್ರಿಗೆ ಅವ್ರು ಹೇಳ್ತಕ್ಕಂಥ ಭಾವನೆ ಅನಿಸುತ್ತೆ ಅವ್ರಿಗೆ ಸ್ವಲ್ಪ ಮರ್ತು ಹೇಳ್ತಾರ ಗೊತ್ತಿಲ್ಲ ಮತ್ತೆ ವಾಪಸ್ಸು ಹೇಳೋ ಹೇಳೋದು ಯಾಕೆ ಮತ್ತು ಸಾರಿ ಕೇಳೋದು ಯಾಕೆ ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಹೇಳಿದ್ರು ಒಪ್ಕೊಳ್ಳೋಣ ಆದರೆ ಮೈಸೂರಲ್ಲಿ ನಾವು ಇರ್ತಕ್ಕಂಥ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳಿದ ವೋಟ್ ಬ್ಯಾಂಕಾಗಿ ಏನೆಲ್ಲ ಮಾಡ್ತಾಯಿದ್ದಾರೆ ಕಾಂಗ್ರೆಸ್ಸಲ್ಲಿ ಇವತ್ತು ನೂರು ಮೂವತ್ತಾರು ಸೀಟ್ ಬಂದಾಗ ನಾನು ಯಾಕಂದರೆ ಈಗ ಎಲ್ಲ ಕಂಟಿನ್ಯೂಷನ್ ಆಗಿ ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಇರ್ತಕ್ಕಂಥ ಪರಿಸ್ಥಿತಿ ಹೆಂಗಾಗಿದೆ ಇವತ್ತು ಲೀಸ್ಟ್ ಇದೆ ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ಅವರ ಕರ್ಮಕಾಂಡಗಳು ಒಂದೊಂದೇ ಆಚೆಗೆ ಹೆಂಗೆ ಬರ್ತಾ ಇದೆ ಅಂತೇಳಿದ್ರೆ ಸೀರಿಯಲ್ ಒಂದು ಸೀರಿಯಲ್ ಆಗಿದೆ ಧರ್ಮಸ್ಥಳ ಆಯಿತು ಅದ್ರ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಬಂದರು ಅದ್ರ ಜೊತೆಗೆ ವಾಪಸ್ಸು ಇವತ್ತು ಏನು ಇವತ್ತು ಬ್ಯಾಲೆಟ್ ಪೇಪರನ್ನ ಮಾಡಬೇಕು ಅಂತ ಏನು ಹೊಟ್ಟಿದ್ದಾರೆ ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯವ್ರು ಆಜ್ಞೆ ಮಾಡಿದ್ದಾರೆ ನಾವು ಸ್ವಾಗತಿಸ್ತೋಣ ಆದರೆ ಇವರಿಗೆ ಕಾಂಗ್ರೆಸ್ ಸರ್ಕಾರ ಮುನ್ನೂರು ಮೂವತ್ತಾರು ಸೀಟ್ ಬಂದಾಗ ಅವ್ರಿಗೆ ಬ್ಯಾಲೆಟ್ ಪೇಪರನ್ನ ಬ್ಯಾಲೆಟ್ ಪೇಪರ್ ಬೇಕು ಅಂತಕ್ಕಂಥದ್ದನ್ನು ಅವ್ರ ಜ್ಞಾಪಕ ಬಂದಿಲ್ಲ ಇದೇ ಒಂದು ಮೋದಿಜಿಯವರ ಮುನ್ನೂರು ಸೀಟು ಬಿ ಜೆ ಪಿ ಬಂದಾಗ ಅವ್ರಿಗೆ ತೊಂದರೆ ಇರಲಿಲ್ಲ ನಮ್ಮ ಬಿ ಜೆ ಪಿಯಲ್ಲಿ ಮತ್ತೆ ಇವತ್ತು ಸೀಟ್ ಕಡಿಮೆ ಆಗಿದೆ ಜಾಸ್ತಿ ಆಗಿದೆ ಇವತ್ತು ಮತ್ತೆ ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳಿಬಿಟ್ಟು ಬ್ಯಾಲೆಟ್ ಪೇಪರ್ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ ಇದೇ ಹೋಮ್ ಮಿನಿಸ್ಟ್ರು ಭಾಷಣ ತಾವೆಲ್ಲ ನೋಡಿದ್ರೆ ಬ್ಯಾಲೆಟ್ ಪೇಪರ್ ಇದ್ದಾಗ ಯಾರು ಇಬ್ಬರು ಕೂತ್ಕೊಂಡು ಬುದ್ಧುತ್ತಾ ಇದ್ರು ಅಂತ ಓಟ್ಗಳ್ನ ಇವತ್ತು ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರು ಮತನು ಉಡಿಯಕ್ಕೆ ಮಾಡ್ತಾ ಇದ್ದಾರೆ ಅದೇ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಇವತ್ತು ಏನು ಭಾರತದಲ್ಲಿ ಮೋದಿಜಿಯವರು ಏನು ತಂದುಕೊಟ್ಟಿದ್ದಾರೆ ಎಲೆಕ್ಟ್ರಾನಿಕ್ ಒಂದು ಪೇಪರ್ಲೆಸ್ ಆಗಿದೆ ಎಲ್ಲ ಕಡೆ ಪೇಪರ್ಲೆಸ್ ಆಗಿದೆ ಅಂತ ಹೇಳಿದ್ರೆ ಅದರ ಕಂಟ್ರೋಲ್ ಇರ್ತಕ್ಕಂಥದ್ದು ಹತ್ರ ಇರಲ್ಲ ಅದು ಎಲೆಕ್ಟ್ರಾನಿಕ್ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸ ಸುಲಭ ಆಗುತ್ತೆ ಫಾಸ್ಟ್ ಆಗುತ್ತೆ ಕ್ಲಾರಿಟಿ ಇರುತ್ತೆ ಸ್ಪಷ್ಟವಾಗಿ ರಿಸಲ್ಟ್ ಬರ್ತಕ್ಕಂಥದ್ದನ್ನ ಏನು ಟೆಕ್ನಾಲಜಿನ ಇವತ್ತು ಬೇಡ ಅಂತ ಹೇಳ್ತಾ ಇರ್ತಂಥವರು ಈ ಕಾಂಗ್ರೆಸ್ನಲ್ಲಿ ಇವತ್ತು ಹದಗೆಟ್ಟು ಹೋಗಿಬಿಟ್ಟಿದ್ದಾರೆ ಅವರು ಅವರಿಗೆ ಪಾಪ ಹತಾಶ್ರಾಗಿ ಮತ್ತೆ ನಾವು ಸರ್ಕಾರ ಉಳಿಯಲ್ಲ ಸರ್ಕಾರ ಬರಲ್ಲ ಅಂತದ್ದು ಗೊತ್ತಾಗಿ ಇವತ್ತು ಸಾಕಷ್ಟು ಇವತ್ತು ಅವರ ನೇರವಾಗಿ ಅವರು ಕಳ್ಳರು ಅಂತ ಹೇಳ್ತಾರೆ ಮೋದಿಜಿ ಚೋರ್ ಅಂತ ಮಾತಾಡ್ತಾರೆ ಅವ್ರು ಏನಾದರೂ ಮಾತಾಡಬೇಕು ಮಾತಾಡ್ತಕ್ಕಂಥದ್ದು ಅವ್ರು ಏನು ಮಾತಾಡ್ತಾ ಇದ್ದಾರೆ ಮತ್ತಿತು ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ ಇರ್ತಕ್ಕಂಥ ಪ್ರಜೆಗಳು ಗೊತ್ತಾಗ್ತಾ ಇದೆ ಮೋದಿಜಿಯವರ ಶಕ್ತಿ ಏನು ಇವ್ರ ಶಕ್ತಿ ಹೇಳೋದು ಅಂತಕ್ಕಂಥ ಒಂದೇ ತಕ್ಕಡಿಯಲ್ಲಿ ಹಾಕಿ ನೋಡಿದಾಗ ಇವ್ರ ಯೋಗ್ಯತೆ ಅನ್ನೋಂಥ ಅವರೇ ಒಂದು ಅಳತೆನ ಮಾಡ್ಕೋತಾರೆ ಅವ್ರ ಯೋಗ್ಯತೆನ ಹಂಗಾಗಿ ಇವತ್ತು ಜಿ ಎಸ್ ಟಿ ಇರ್ಬೋದು ವೋಟ್ ಬ್ಯಾಂಕ್ ಆಗಿ ಮಾತಾಡ್ತಕ್ಕಂಥದ್ದಿರ್ಬೋದು ಇದೆಲ್ಲ ಸಾಕಷ್ಟು ಇವತ್ತು ನಮ್ಮ ಪ್ರಜೆಗಳಿಗೆ ಮನವರಿಕೆ ಮಾಡಿಕೊಂಡು ಇವತ್ತು ಆಗ್ತಕ್ಕಂಥ ಮುಂದಿನ ಬರೋ ಬರೋ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತ ಬಾಂಧವರು ಯೋಚನೆ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಡ್ತೀವಿ ಭಾರತ ಹಿಂದೂಸ್ತಾನ ಬಹುಸಂಖ್ಯಾತರಿರ್ತಕ್ಕಂಥ ಹಿಂದೂಗಳಿಗೆ ಇವತ್ತು ಹೋರಾಟ ಮಾಡಿ ನಾವಿವತ್ತು ನಾವು ನ್ಯಾಯ ಪಡ್ಕೋಬೇಕಂತ ಪರಿಸ್ಥಿತಿ ತಂದಿರತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸರ್ಕಾರ ಸರ್ಕಾರ ದೌರ್ಬಲ್ಯಗಳು ಅವ್ರು ಮಾಡ್ತಕ್ಕಂಥ ಇವೆಲ್ಲ ಅವಾಂತರಗಳಿಗೆ ಬಂದಿರತಕ್ಕಂಥದ್ದು ಅವರ ಒಂದು ಆಡಳಿತ ಇವತ್ತು ಯಾರೇ ಇರಲಿ ಜಿಂದಾಬಾದ್ನಲ್ಲಿ ಜಿಂದಾಬಾದ್ನಲ್ಲಿಂದ ತಕ್ಷಣ ಅವ್ರನ್ನ ಪಾಕಿಸ್ತಾನ ಕಳಿಸ್ಬೇಕಿರ್ ಯಾಕಂದರೆ ಅವ್ರಿಗೆ ಅಷ್ಟೊಂದು ಆಸೆ ಇರ್ತಕ್ಕಂಥವ್ರನ್ನ ಇಲ್ಲ ಕೆಟ್ಕೋಬೇಕು ನಾವು ಎಲ್ಲರೂ ಅದೇ ಥರ ಅಂತ ಹೇಳಲ್ಲ ಮುಸಲ್ಮಾನರಲ್ಲಿ ಒಂದಷ್ಟು ಜನ ದಾರಿ ತಪ್ಪಿಸ್ತಕ್ಕಂಥವ್ರು ಇವರೇ ಕಾಂಗ್ರೆಸ್ದವರೇ ಅವ್ರಿಗೆ ಆಸೆ ಹುಟ್ಟಿಸ್ತಕ್ಕಂಥವ್ರು ಇವರೇ ಮತ ಉಡೀತಕ್ಕಂಥವರು ಕಾಂಗ್ರೆಸ್ನವ್ರೆ ಅವರಿಗೆ ಸ ಅಷ್ಟೊಂದು ಪ್ರೀತಿ ಇರ್ತಕ್ಕಂಥ ಯಾರಾದರೂ ಒಂದಷ್ಟು ಮುಸಲ್ಮಾನರಿಗೆ ಪಾಕಿಸ್ತಾನ ಜೈ ಅಂತಕ್ಕಂಥವ್ರು ಯಾರು ಹೇಳ್ತಾರೆ ಅವ್ರು ಪಾಕಿಸ್ತಾನ ನೇರ ಕೆಲತಕ್ಕಂಥವ್ರು ಇವ್ರು ಮಾಡಬೇಕು ಇವರು ನಿಜವಾದ ಒಂದು ದ ದೇಶ ಆಡಳಿತದಲ್ಲಿ ಇರಬೇಕು ರಾಜ ಆಡಳಿತದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಯಾರೋ ಒಂದಷ್ಟು ಜನ ಇಪ್ಪತ್ತು ಇಪ್ಪತ್ತೈದು ಜನ ಕಲ್ಲುಳಿದವರು ಇವರು ಸಿಕ್ಕಾಕೊಂಡಿದ್ದಾರೆ ಅಂಥವ್ರನ್ನ ಶಿಕ್ಷೆ ಹಾಕಬೇಕು ಇಲ್ಲ ಅವ್ರಿಗೇನೋ ಹಿಂದುತ್ವದಲ್ಲಿ ಪ್ರಾಬ್ಲಮ್ ಇದೆ ಹಿಂದೂಸ್ತಾನದಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ಎಲ್ಲಿ ಸುರಕ್ಷೆ ಇದೆ ಅನ್ನಿಸ್ತಕ್ಕಂಥದ್ದು ಅವ್ರನ್ನ ಅಲ್ಲಿ ನೇರ ವೀಸಾ ಕೊಟ್ಟು ಕಲಿಸ್ಬಿಡೋರು ಆ ಕೆಲಸ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರು ಸುಖವಾಗಿ ಬದುಕ್ತಾರೆ ಈ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದಿನ ಬೆಳಿಗ್ಗೆ ಇವರು ಮತ ಮತಗಳಿಗೋಸ್ಕರ ರಾಜಕೀಯಗಾಗಿ ಜಾತಿನ ಹೊಡೆದು ಇವತ್ತು ಈ ಮಟ್ಟಕ್ಕೆ ಕಾಂಗ್ರೆಸ್ ತಗೊಂಬಂದಿದ್ದಾರೆ ಇದು ಆಡಳಿತ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಕಾಂಗ್ರೆಸ್ ಬಗ್ಗೆ ಹೋರಾಟ ಮಾಡಿ ಯಾರೆಲ್ಲ ಮಾಡ್ತಾರೆ ಕಾಂಗ್ರೆಸ್ಸು ಪಕ್ಷ ತೆಗೆಯೋವರೆಗೂ ನಮ್ಮದು ಹೋರಾಟ ಇದೆ ನಾವು ಕೈ ಜೋಡಿಸ್ತೀವಿ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ದಿವಸ ಅಂದರೆ ಸೇವಾ ಪಕ್ಷ ಅಂತ ಹೇಳಿದ್ರೆ ಹದಿನೈದು ದಿವಸ ಕಾರ್ಯಕ್ರಮ ಸೇವೆ ಮಾಡ್ತಕ್ಕಂಥದ್ದು ಸಾಕಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊತಾ ಇದ್ದೀವಿ ಜಿಲ್ಲೆಯಲ್ಲಿ ಎಲ್ಲ ಬೂತ್ ಲೆವೆಲಲ್ಲಿ ದಯಾಳ್ ನಮ್ಮ ಉಪಾಧ್ಯಾಯರ ಜನ್ಮ ದಿನೋತ್ಸವ ಇದೆ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಅವತ್ತು ಒಂದೊಂದು ಬೂತಲ್ಲಿ ಒಂದೊಂದು ಗಿಡ ತಾಯಿ ಹೆಸರು ನಡೆತಕ್ಕಂಥ ಕೆಲಸ ಮಾಡೋದು ಆರೋಗ್ಯ ಶಿಬಿರ ಮಾಡ್ತಕ್ಕಂಥದ್ದು ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು ಅಂಗಲ ವಿಕಲಿಗೆ ಏನಾದರೂ ಸಹಾಯ ಮಾಡ್ತಕ್ಕಂಥದ್ದು ಏನನ್ನಾದರೆ ಅವರಿಗೆ ಮಾಡ್ತಕ್ಕ ಸಹಾಯ ಮಾಡ್ತಕ್ಕಂಥ ಕೆಲಸಗಳು ಸಾಕಷ್ಟು ಒಂದು ಯುವಕರಿಗೆ ಕ್ರೀಡೆಗಳನ್ನು ಮಾಡಿಸ್ತಕ್ಕಂಥದ್ದು ಅದೇ ರೀತಿ ಮೋದಿ ಸರ್ಕಾರದಲ್ಲಿ ಸರ್ಕಾರ ಮೋದಿಜಿಯವರು ಅವರು ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ಪೂರ್ತಿ ನಾವೊಂದು ಪ್ರಚಾರ ಮಾಡ್ತಕ್ಕಂಥದ್ದು ಒಂದಷ್ಟು ಬುಕ್ ಬುಕ್ ಹಂಚ ಹಂಚೋದು ಕೆಲಸ ಒಂದು ಮಾಡ್ತಕ್ಕಂಥ ಒಂದು ಸಾಕಷ್ಟು ಸೇವೆಗಳ ಕೆಲಸಗಳನ್ನು ಹೇಳಿದ್ದಾರೆ ಅದಾದಮೇಲೆ ಇದೆ ಈ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ಕೂಡ ನಾವು ಏನು ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಭಿಯಾನ ಮಾಡ್ತಾ ಇದ್ದೀವಿ ಅದರ ಮೇಲೆ ನಮ್ಮದು ವೋಕಲ್ ಫಾರ್ ಲೋಕಲ್ ಅಂತ ನಮ್ಮ ಏನೆಲ್ಲ ಲೋಕಲಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಏನೆಲ್ಲ ಇದೆ ಅದನ್ನೆಲ್ಲ ಬಳಕೆ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಈ ಒಂದು ಹದಿನೈದು ದಿವಸ ಸಾಕಷ್ಟು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ವಿ ಸರಿ ಬಿಜೆಪಿ ಅವರು ಇದಕ್ಕೆ ಹೇಳ್ತೀರಿ ಈಗ ಬಾರು ಮುಸ್ತಾಕ್ ಅವ್ರನ್ನ ಪಾಪ ಮುಸಲ್ಮಾನರೇ ಕೇಳಿಲ್ಲ ಆಯಮ್ ಕೇಳಿಲ್ಲ ಆಯಮ್ಮನ ಕರ್ಕೊಂಡು ಬೀದಿ ನಿಂತಿರೋದು ಯಾರು ಇವತ್ತು ಸಿದ್ದರಾಮಯ್ಯನವರಿಗೆ ಎಲ್ಲಾದ್ರೂ ಅವ್ರ ಕಾರ್ಯಕ್ರಮಕ್ಕೆ ತಕ್ಷಣ ಅವರು ಟೋಪಿ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಈಗ ಟೋಪಿ ಹಾಕ್ತಿರ್ತಾರೆ ಮುಸಲ್ಮಾನರ ಅವರ ಸೇವೆಗಳಿಗೆ ಪ್ರೀತಿಗೆ ಅವರು ತುಂಬಾ ಪಾತ್ರರಿದ್ದಾರೆ ಯಾರಾದರೂ ಹಿಂದೂಗಳು ಯಾರಾದರೂ ಬೊಟ್ಟಿಡ್ಕೋದ್ರೆ ಟೋಪಿಕ್ ಹಾಕೋದೇ ಬೈತಾರೆ ಜಾತಿ ಹೊಡೀತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ಮೋದಿಜಿಯವರು ಯಾವತ್ತು ಹೇಳಿದ್ದಾರೆ ಮೋದಿಜಿಯವರು ಎಲ್ಲರ ಜೊತೆಗೆ ಸಬ್ ಕಾ ಸಾಥ್ ಸಬ್ ವಿಕಾಸ್ ಅಂತ ಹೇಳ್ತಕ್ಕಂಥದ್ದು ಮೋದಿಜಿಯವರು ಮೊನ್ನೆ ರಂಜಾನ್ ಹಬ್ಬಕ್ಕೆ ನಾನೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಕುಟುಂಬಗಳಿಗೆ ಮೂವತ್ತು ದಿವಸಕ್ಕೆ ಆಗೋಷ್ಟು ಒಂದು ರೇಷನ್ನ ನಾವು ಅವ್ರಿಗೆ ರಂಜಾನ್ ನಾನು ಕೊಟ್ಟಿದ್ದೀನಿ ಕಿಟ್ಸ್ ಕೊಟ್ಟಿದ್ದೀನಿ ಅದೇ ರೀತಿ ನಾವು ಹಿಂದೂಗಳಿಗೂ ಕೊಟ್ಟಿದ್ದೀವಿ ಮೋದಿಜಿಯವರು ಸಾಕಷ್ಟು ಮೂವತ್ತೈದು ಲಕ್ಷ ಫ್ಯಾಮಿಲಿಗಳಿಗೆ ರಂಜಾನ್ ಕಿಟ್ ಕೊಟ್ಟರು ಯಾರು ಬಿಜೆಪಿಯಲ್ಲಿ ಯಾವತ್ತು ಇವತ್ತು ಮುಸ್ಲಿಮ್ ಹಿಂದೂ ಅಂತ ಹೇಳ್ತಕ್ಕಂಥದ್ದು ಮುಸ್ಲಿಮಾನ್ರು ಯಾವತ್ತು ಯಾವತ್ತು ಗಟ್ಟಿಯಾಗಿ ಧ್ವನಿ ಎತ್ತಿ ಬೇರೆ ಥರ ಮಾಡ್ತಾರೆ ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು ಹಿಂದೂಗಳು ಗಟ್ಟಿಯಾಗಿ ಇರ್ತಕ್ಕಂಥದ್ದು ತಪ್ಪ ಹಿಂದೂ ರಾಷ್ಟ್ರದಲ್ಲಿ ಬಹುಸಂಖ್ಯಾ ಇರ್ತಕ್ಕಂಥವ್ರನ್ನ ಇಲ್ಲಿರ್ತಕ್ಕಂಥ ಸಂಸ್ಕೃತಿನ ಉಳಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ ಇಲ್ಲಿರ್ತಕ್ಕಂಥ ಭಾರತ ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ನಮ್ಮ ಹೋರಾಟ ಇದೆ ಅದೇ ರೀತಿ ಅವರವರ ಜಾತಿಗಳನ್ನ ಅವ್ರಿಗೆ ಗಟ್ಟೆ ಇಟ್ಕೋಬೇಕು ಬೇರೆ ಜಾತಿಗೆ ತಟ್ಟೆಗೆ ಹೋಗ್ಬಾರ್ದು ನಾವು ಹೋಗ್ಬಾರತಕ್ಕಂಥದ್ದು ನಮ್ಮದು ಇದೆ ಮುಸ್ಲ್ಮಾನರನ್ನ ಹಿಂದೂಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥವ್ರು ವಿರೋಧ ಪಕ್ಷದ ನಾಯಕನೆಲ್ಲ ಹಾಕ್ಕೊಂಡು ಚರ್ಚೆ ಮಾಡಿ ಮಾಡಿದರೆ ಆಗಿ ಸಜೆಷನ್ ಕೊಡ್ಬೋದಾಗಿತ್ತು ಅವರು ತೀರ್ಮಾನ ಮಾಡಿ ಘೋಷಣೆ ಮಾಡಾದ ಮೇಲೆ ನಾವು ಇವತ್ತು ವಿನಂತಿ ಮಾಡ್ಕೊತಾ ಇರೋದು ಅವರ ನಮ್ಮ ಹಿಂದೂ ಹಿಂದೂಸ್ಥಾನ ಹಿಂದೂ ಹಿಂದುತ್ವ ಹಿಂದೂ ದೇವಸ್ಥಾನದಲ್ಲಿ ಅವ್ರಿಗೂ ಗೌರವ ಇದೆ ನಾವು ನಮಗೆ ಈಗ ಸಿದ್ಧರಾಮಯ್ಯನವರಿಗೆ ಮುಸಲ್ಮಾನರ ತಕ್ಷಣ ತುಂಬ ಪ್ರೀತಿ ಇದೆ ಆ ಟೋಪಿ ಹಾಕುತ್ತಾರೆ ಅದೇ ರೀತಿ ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಆ ತಾಯಿ ಬಂದು ದೇವ್ರಿಗೆ ಹಾಕುವಾಗ ಒಂದಷ್ಟು ಅರ್ಶನೇ ಕುಂಕುಮ ಇಟ್ಕೊಂಡು ಹಾಕಿದ್ರೇನು ತಪ್ಪಿಲ್ಲ ಅಂತಕ್ಕಂಥದ್ದು ನಮ್ಮ ಮನೋಭಾವನೆ ಸರ್ ಅಲ್ಲಿ ನಾನು ಇದೆ ಅಂತ ತೋರಿಸ್ಕೋಬೇಕು ಅಂತ ಕಾಂಗ್ರೆಸ್ನ ನಡೆ ಬಂದ್ಬಿಟ್ಟು ಇವತ್ತು ಮುಸಲ್ಮಾನರು ನನ್ನ ಪಡೆ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತ ನಾನು ಇವತ್ತು ತಮ್ಮ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಏನೆಲ್ಲ ಬಂದಿದ್ರೆ ಅವ್ರಿಗೆ ಒಂದು ನಾನೊಂದು ನಮ್ಮ ಮುಸಲ್ಮಾನ್ ಬಾಂಧವರು ಕೂಡ ಒಂದು ಕಿವಿ ಮಾತು ಹೇಳ್ತೀನಿ ಶಿಡ್ಲಘಟ್ಟದಲ್ಲಿ ಹೋದ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ಬೋದು ಎಂ ಪಿ ಇರ್ಬೋದು ಕಾಂಗ್ರೆಸ್ ಅಂತ ಹೇಳಿದ್ರೆ ಭಟ್ರನ್ ಕಿತ್ತೋಗೋವರೆಗೂ ಓಟ್ ಹಾಕ್ತಾರೆ ಇದೇ ಮುನಿಯಪ್ಪ ಅವ್ರನ್ನ ನಲವತ್ತೈವತ್ತು ವರ್ಷ ಸಾಕಷ್ಟು ಓಟ್ ಕೊಟ್ಟು ಮಾಡಿದ್ರು ಪಾಪ ಮುನಿಯಪ್ಪ ಅವರು ತುಂಬ ಒಳ್ಳೆಯವರು ಆದರೆ ಅವರಿಗೆ ಕೆಲಸ ಮಾಡೋದಕ್ಕೆ ಸರ್ಕಾರದಲ್ಲಿ ಏನು ನೆರವು ಕೊಟ್ಟಿದ್ರೆ ಆಯ್ತು ಮುಸಲ್ಮಾನರು ಇರ್ತಕ್ಕಂಥ ರೋಡ್ಗಳಲ್ಲಿ ಹೋಗಿ ನೋಡಿ ಚರಂಡಿಗಳಲ್ಲಿ ನೀರು ಕೊಚ್ಚೆ ಆಗ್ಬಿಟ್ಟು ಆ ಸೊಳ್ಳೆಗಳ ಹೂವು ಬಾಬಾ ಅವ್ರನ್ನೇ ಕಚ್ಚ್ತಾ ಇದೆ ಏನು ಉದ್ಧಾರ ಮಾಡಿದ್ರು ಅವರು ಅಷ್ಟು ಮತ ಕೊಟ್ಟಿದ್ದಾರೆ ಬೆಂಬಲಿಸಿದ್ದಾರೆ ಮುಸಲ್ಮಾನ ಬಾಂಧವರು ಈ ಸರಿ ಏನು ನೀವೆಲ್ಲ ಏನು ಕಾಂಗ್ರೆಸ್ಗೆ ಏನೆಲ್ಲ ಬೆಂಬಲ ಕೊಟ್ಟಿದ್ರಿ ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಸರಿ ನಮ್ಗೆ ಕೊಟ್ಟು ನೋಡಿ ಸರಿ ಕೊಟ್ಟು ನೋಡಿ ತಮ್ಮ ಬೀದಿಗಳಲ್ಲಿ ಇರ್ತಕ್ಕಂಥದ್ದು ತಮ್ಗೆ ಸಮಸ್ಯೆಗಳನ್ನೆಲ್ಲ ಯಾವ ಥರ ನಿವಾರಣೆ ಮಾಡ್ತಕ್ಕಂಥದ್ದು ನಾವು ಒಂದ್ಸರಿ ತೋರ್ಸ್ತಿತ್ತು ತಾವು ಒಂದ್ಸರಿ ಇಷ್ಟು ಯೋಚನೆ ಮಾಡಿ ಕಾಂಗ್ರೆಸ್ ಕೊಟ್ಟು ಕೊಟ್ಟು ಬಾಬಾ ತಾವು ಸೋತ್ ಇನ್ಮೇಲೆ ಈ ಸರಿ ಆದರೆ ನಮ್ಮನ್ನು ಒಂದು ಸರಿ ನೋಡಿ ನೀವು ಸಿದ್ದರಾಮಯ್ಯವರು ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಪಾಪ ಯಾರು ಮುಸಲ್ಮಾನರು ಈಗಾಗಲೇ ಹೇಳಿದೆ ಆ ಎಮ್ಮ ಏನು ಕೇಳಿಲ್ಲ ಪಾಪ ಇಲ್ಲ ಮುಸಲ್ಮಾನರು ಏನು ಕೇಳಿಲ್ಲ ದಸರಾದ ಉದ್ಘಾಟನೆ ನಾವು ಭಾರತೀಯ ಮಾಡಲೇಬೇಕು ಅಂತ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಕ್ಕಂಥದ್ದು ಎಲ್ಲರೂ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಕಾಂಗ್ರೆಸ್ನವರು